ಎಲ್ಲರಿಗೂ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಯ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂದಿನ ಟೊಮೆಟೊ ಮಾರುಕಟ್ಟೆ ಬೆಲೆ ಬಂದು ಬದಾಮಿಯಲ್ಲಿ ಒಂದು ಕೆ ಜಿಯ ಬೆಲೆಯಲ್ಲಿ ನೋಡೋದಾದರೆ ಆರರಿಂದ ಎಂಟು ರೂಪಾಯಿವರೆಗೆ ಇದೆ ಒಂದು ಕೆ ಜಿಗೆ. ಹಾಗೆ ಬಾಗಲಕೋಟೆಯಲ್ಲಿ ಕೂಡ ಏಳರಿಂದ ಎಂಟು ರೂಪಾಯಿವರೆಗೆ ಒಂದು ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಟೊಮೆಟೊ ಸಿಗುತ್ತದೆ. ಹಾಗೆ ಧಾರವಾಡದಲ್ಲಿ ಕೂಡ ಎಂಟರಿಂದ ಹತ್ತು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಇದ್ದು, ಹುಬ್ಬಳ್ಳಿಯಲ್ಲಿ ಆರರಿಂದ ಹತ್ತು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಇದೆ. ಹಾಗೆ ಬೆಳಗಾವಿನಲ್ಲಿ ಒಂದು ಕೆ ಜಿಗೆ ಅರ್ ಆರು ರೂಪಾಯಿಯಿಂದ ಹಿಡಿದು ಹತ್ತು ರೂಪಾಯಿವರೆಗೆ ಒಂದು ಕೆ ಜಿಗೆ ಇದೆ. ಹಾಗೆ ಮೈಸೂರದಲ್ಲಿ ಎಂಟರಿಂದ ಹತ್ತು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಇದ್ದು, ರಾಯಚೂರಿನಲ್ಲಿ ಕೂಡ ಎಂಟರಿಂದ ಹನ್ನೆರಡು ರೂಪಾಯಿವರೆಗೆ ಒಂದು ಕೆ ಜಿಗೆ ಟೊಮೆಟೊ ಬೆಲೆ ಇದೆ. ಹಾಗೆ ಬೆಂಗಳೂರಿನ ನೆಲಮಂಗಲದಲ್ಲಿ ಒಂದು ಕೆ ಜಿಯ ಟೊಮೆಟೊ ಬೆಲೆ ಎಂಟರಿಂದ ಹನ್ನೆರಡು ರೂಪಾಯಿಯು. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಜಮಖಂಡಿ. ಜಮಖಂಡಿಯಲ್ಲಿ ಎರಡರಿಂದ ಎಂಟು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಇದೆ. ಹಾಗೆ ಲಕ್ಷ್ಮೇಶ್ವರದಲ್ಲಿ ಕೂಡ ಮೂರರಿಂದ ಏಳು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಇದ್ದು, ರಾಣಿಬೆನ್ನೂರಿನಲ್ಲಿ ಕೂಡ ಐದರಿಂದ ಹನ್ನೆರಡು ರೂಪಾಯಿಯು ಒಂದು ಕೆ ಜಿಗೆ ಇದೆ. ಗುಲ್ಬರ್ಗಾದಲ್ಲಿ ಒಂದು ಕೆ ಜಿಯ ಟೊಮೆಟೊ ಬೆಲೆ ಎಂಟರಿಂದ ಹತ್ತು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಚಿತ್ರದುರ್ಗದಲ್ಲಿ ಮೂರರಿಂದ ಹತ್ತು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಇದ್ದು, ಹೊಸದುರ್ಗದಲ್ಲಿ ಹತ್ತರಿಂದ ಇಪ್ಪತ್ತು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಇದೆ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆ ಬೆಲೆ ಆಗಿದೆ..